ಮಳೆ ನೀರು ನಿಂತಿದ್ದನ್ನ ಜಿಲ್ಲಾ ಪಂಚಾಯತ್ ಸಿಇಒ ಗಮನಕ್ಕೆ ತಂದಿದ್ದಕ್ಕೆ ಲೇಡಿ PDO ಆವಾಜ್ ಹಾಕಿದ್ದಾರೆ. ಹೌದು, ಸಾಮಾಜಿಕ ಕಾರ್ಯಕರ್ತನಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ದಾರೆ ಗ್ರಾಮ ಪಂಚಾಯತ್ ಪಿಡಿಒ ಸುಗಂಧ ಅವರು. ಇನ್ನು Humnabad ತಾಲೂಕಿನ ಸಿಂಧನಕೇರ ಗ್ರಾಮ ಪಂಚಾಯತ್ ಪಿಡಿಒ ಸುಗಂಧ ವಿರುದ್ಧ ಕೂಡ ಆರೋಪ ಮಾಡಲಾಗಿದೆ. ಇನ್ನು ಪಿಡಿಒ ಸಾಮಾಜಿಕ ಕಾರ್ಯಕರ್ತ ನಡುವಿನದ್ದು ಎನ್ನಲಾದಂತಹ ಆಡಿಯೋ ಈಗ ಸದ್ಯ ವೈರಲ್ ಆಗಿಬಿಟ್ಟಿದೆ. ಸಿಂಧನಕೇರ ಗ್ರಾಮದ ಬಸವೇಶ್ವರ ಸರ್ಕಲ್ನಲ್ಲಿ ನೀರು ನಿಲ್ಲುತ್ತಿದೆ. ಇನ್ನು ಅದನ್ನ ಸರಿಪಡಿಸುವಂತೆ ಸಿಇಒ ಗಮನಕ್ಕೆ ತಂದಿದ್ದಕ್ಕೆ ಯುವರಾಜ್ ಐಹೊಳೆ ಮೇಲೆ ಕರೆ ಮಾಡಿ ಯುವರಾಜ್ ಐಹೊಳೆಗೆ ಬೆದರಿಕೆ ಹಾಕಿದ್ದಾರೆ ಪಿಡಿಒ ಸುಗಂಧ ಅವರು. ಇನ್ನು ನಮ್ಮನ್ನ ಪ್ರಶ್ನೆ ಮಾಡಕ್ಕೆ ನೀನೇನು ಗ್ರಾಮದ ನೇತ ಏನೋ? ಬಸವೇಶ್ವರ ವೃತ್ತದ ಬಳಿ ನೀರು ನಿಂತರೆ ನಿಮ್ಗೆ ಯಾಕೆ ಸಮಸ್ಯೆ? ಅಂಬೇಡ್ಕರ್ ಸರ್ಕಲ್ ನೆಲಸಮ ಆಗಿದೆ, ಅದನ್ನ ಸಿಇಒ ಅವರಿಗೆ ಹಾಕಿ. ಬಸವೇಶ್ವರ ಸರ್ಕಲ್ ನಿಮ್ಗೇನು ಸಂಬಂಧ? ಇನ್ನು ಆ ಜನ ನನ್ನನ್ನ ಕೇಳಿ ಉತ್ತರ ಕೊಡ್ತೀನಿ. ಇನ್ನು ಬಸವೇಶ್ವರ ಸರ್ಕಲ್ ನಿಮಗೇನು ಸಂಬಂಧಪಟ್ಟಿದ್ದು? ನಿಮ್ ಏರನ್ನ ನೀವು ನೋಡ್ಕೊಳ್ರಿ. ಅಲ್ಲಿ ನೀರು ಬಂದಿದ್ರೆ ಸ್ವಾಭಿಮಾನ ಇದ್ರೆ ಕೇಳ್ತಾರೆ. ಇನ್ನು ಪಿಡಿಒ ಹಾಗೂ ಸಾಮಾಜಿಕ ಕಾರ್ಯಕರ್ತರ ನಡುವಿನ ಈ ಆಡಿಯೋ ಸದ್ಯ ವೈರಲ್ ಆಗಿದೆ.
ಹಲೋ, ಹಾಂ ರೀ ಮೇಡಮ್.
ಹಲೋ, ಅಲ್ಲಿ ಇದಕ್ಕ ಬಸವೇಶ್ವರ ಚೌಕಿಗೆ ನೀರ್ ಎಲ್ಲವರಿ? ಬರೇ ನೀರವ ಅಂತ ಹಾಕ್ಲತ್ತೀರಂತಲ್ಲ ನೀವು?
ಎಲ್ಲ ಹಾಕ್ಲತ್ತಿದಂತ್ರಿ?
ಅಲ್ಲಿ CO ಸರಿಗೆ ಹಾಕ್ಲತ್ತೀರಂತಲ್ಲ.
ಯಾವಾಗ ಹಾಕಿದಂತ್ರಿ?
ಅದು ನನ್ ಬಲ್ ಬಂತಂದ್ರ ಹಾಕ್ಲಿ ನಿಮಗ್. ಈಗ ಹಾಕ್ಲಿ ನೀವ್ ಹಾಕಿಂದ.
ಇಲ್ಲ ಇಲ್ಲ, ಯಾವಾಗ ಹಾಕಿದ ಅಂತ ಕೇಳ್ರಿ, ಯಾವಾಗ ಹಾಕಿದ ಅಂತೇಳಿ.
ನೀವ್ ಮಣ್ಣ ಹಾಕಿಂದ ನನಗ್ ಹಾಕ್ಯಾರಿ, ಅದಕ್ಕೆ ಹೇಳ್ದೆ ನೀವು ಕೂಲಾಗ್ ಮಾತಾಡ್ ಅವರಿ ನೀರಲ್ಲಿ ಯುವರಾಜ್ ಅವ.
ಹಾಂ ರೀ ಮೇಡಮ್. ಮೇಡಮ್ ಮೇಡಮ್ ಕಿಲ್ ಮೇಡಮ್ ಕಿಲ್ ಹೇಳಿ ಕೇಳ್ರಿ.
ಹಾ ಹಾ.
ನಾ ಕೂಲ್ ಆಗೇ ಹಾಕ್ತಾನ, ನಾನು ನಿಮಗೆ ವಿಡಿಯೋ ಹಾಕಂತ್ರಿ.
ಏನಂತ?
ಇಲ್ಲ, ಇದ್ದಿಂದ ವಿಡಿಯೋ ಹಾಕಂತ್ರಿ ನಿಮಗ.
ಯಾವಾಗಿದ್ದು?
ಮೊನ್ನೆ ಮೊನ್ನೆ ಮಳಿ ಬಿತ್ರಿ, ಇವತ್ತು ಭೀ ಮಳಿ ಬಿತ್ರಿ, ಇವತ್ತು ಭೀ ಫುಲ್ ನೀರ್ ಬಂದವ್ರಿ.
ಹಾ, ಅಲ್ರಿ, ಬಸವೇಶ್ವರ ಚೌಕಿ ಟಚ್ ಆಗ್ಯಾವ.
ಹಾಂ ರೀ, ಬಸ್ ಚೌಕಿಗೆ ಟಚ್ ಆಗಿಂದ ನಿಮ್ಗೆ ಹೇಳ್ತೀನಿ, ಫೋಟೋ ಹಾಕಂತ್ರಿ ನಿಮಗ.
ಮನಿ ಅದು ಬೀಳತ್ತ ಯಾವ್ದು?
ಇದಾಗ ಈಗ ಫೋಟೋ ಹಾಕಂತ್ರಿ ನಿಮಗ.
ಬಸವೇಶ್ವರ ಚೌಕಿಗೆ ಇಲ್ಲ, ಮುಂದ್ ಡ್ರೇನು ಡೌನ್ ಆಗ್ಯದ, ಅಲ್ಲವ ನೀರು.
ಹಾ, ಈಗ ಬಸ್ ಚೌಕ್ ಮೇಡಮ್ ಕಿಲ್ ಹೇಳಿ ಕೇಳ್ರಿ.
ನೀವು ನಾಳೆ ಈಗ ಬರ್ಲೆ ನಾನು?
ಹ್ಞೂ ಹ್ಞೂ ಬರ್ರಿ.
ಬಸವೇಶ್ವರ ಚೌಕಿಗ್ ನೀರ್ ಅವರೀಗ?
ಈಗ ನೋಡ್ರಿ, ನಾ ನಿಮಗ ಫೋಟೋ ಕಿಲ್ ಹೇಳಿ ಕೇಳ್ರಿ.
ಅಲ್ರಿ, ಅಂಬೇಡ್ಕರ್ ಸರ್ಕಲ್ ನೆಲ ಸಮ ಆಗ್ಯದ, ಅದು ಹಾಕ್ರಿ ಶಿವ ಸರಿಗೆ.
ಹಾ ಹಾ,
ಯಾರ್ ಪರ್ಮಿಷನ್ ತಕೊಂಡ್ ಮಾಡ್ದನವ ಮಾಜಿ ಅಧ್ಯಕ್ಷ ಅಂತ ಅದು ಹಾಕ್ಲಕ್ ಬರಲ್ರಿ.
ನೀವು ಮಾಡ್ರಿ, ನೀವು ಅಧ್ಯಕ್ಷ ಇದ್ರ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇದ್ರಿ.
ನಾ ಯಾಕ್ ಮಾಡ್ಲಿ ಬಾ? ಇದು ಹಾಕ್ಲತ್ತಿರ್ಲ ನೀವು.
ಹಾ
ಬಸವೇಶ್ವರ ಚೌಕಿ ನಿಮಗ್ ಸಂಬಂಧದ?
ಹಾ ಹ್ಮ್ ಹಾ, ಅಂದ್ರೆ ಅಂಬೇಡ್ಕರ್ ಸರ್ಕಲ್ ಖಾಲಿ ನಮ್ಮ ಊರಿಂದ.
ಸರ್ಕಲ್ ನಿಮಗ್ ಸಂಬಂಧ, ನಿಮ್ ವಾರ್ಡಿಂದ ಅಟೆ ನೀವ್ ಮಾತಾಡಿ. ನೀವೇನ್ ನೇತಾ ಇಲ್ರಿ, ನೀವ್ ನೇತಾ ಇಲ್ಲ ನನ್ ಮ್ಯಾಗ ಕಂಪ್ಲೇಂಟ್ ಕೊಡ್ಲಾಕ.
ಮೇಡಮ್ ಮೇಡಮ್ ಹೇಳಿ ಕೇಳ್ರಿ. ಮೇಡಮ್ ಮೇಡಮ್ ಏನಂದ್ರಿ?
ಎಲ್ಲದಕ್ಕ ರೆಡಿ ಇದ್ದೆ ಅಂದ್ರ ಬರ್ರಿ, ನಾಳೆಗ್ ಬರ್ರಿ ನೀವು ಪಂಚಾಯತ್ ಬರ್ರಿ.
ನೀವೇನಂದ್ರಿ?
ನೀವೇನ್ ನೇತಾ ಇಲ್ಲ ಅಂದ, ನೇತಾ ಇಲ್ಲ ನೀವು.
ನೀವೇನ ನೇತಾ ನೇತಾ ಇಲ್ಲ ಅಂದ್ರೆ ನೇತಾಗಳೇ ಕಂಪ್ಲೇಂಟ್ ಕೊಡ್ಬೇಕು.
ಹಾ ಹಾ, ಅವ್ರೇ ಕೊಡ್ತಾರ, ಅವ್ರೇ ಊರ್ ಉದ್ಧಾರ ಮಾಡ್ತಾರ.
ಬರ್ಕೊಡ್ತ್ರಿ ಪೇಪರ್ ಮೇಲೆ ಪೇಪರ್.